belthangady ಯ ಸಹ್ಯಾದ್ರಿ ಶ್ರೇಣಿಗಳ ಹಸಿರು ಹೊದಿಕೆಯ ನಡುವೆ ನೇತ್ರಾವತಿಯ ತಟದಲ್ಲಿ ಒಂದು ಪುಟ್ಟ ಹಳ್ಳಿ ಇಂದು ಲೋಕವಿಖ್ಯಾತ ಪುಣ್ಯಕ್ಷೇತ್ರವಾಗಿ ಮಿನುಗುತ್ತಿದೆ. ಅದೇ ಆಧ್ಯಾತ್ಮಿಕ ಸಾಧಕರ ನೆಲೆವೀಡು ಕಾಜೂರು. ಒಂದು ಕಾಲದಲ್ಲಿ ನಿಶ್ಶಬ್ದವಾಗಿದ್ದ ಈ ಕಾನನ ಇಂದು ಭಕ್ತಾದಿಗಳ ಪಾದಸ್ಪರ್ಶದಿಂದ ಪಾವನವಾಗಿ ಮನೆ ಮನಗಳಿಂದ ತುಂಬಿದ ಒಂದು ಭವ್ಯನಾಡಾಗಿ ಪರಿವರ್ತನೆಯಾಗಿದೆ. ಇಲ್ಲಿನ ಮಣ್ಣಿಗೆ ಕಣಕಣದಲ್ಲೂ ದೈವಿಕ ಕಂಪಿದೆ. ಹಜರತ್ ಸೈಯದ್ Hayatul Awliya ರಲಿಯಲ್ಲಾಹು ಮಹಾತ್ಮರುಗಳು ಚೇತನದ ಅಂತ್ಯವಿಶ್ರಾಂತಿಯ ತಾಣವಿದು. ತನ್ನೆಲ್ಲ ಅನುಯಾಯಿಗಳ ಬದುಕಿಗೆ ಬೆಳಕಾಗಿ ಜಾತಿ ಮತ ಭೇದವಿಲ್ಲದೆ ಹರಸುವ ಮಹಾತ್ಮರ ಈ ಸನ್ನಿಧಿಯು ಕರುಣೆಯ ಕಡಲಾಗಿದೆ. ದೈವಿಕ ಪ್ರೇಮದ ಅಮೃತವನ್ನು ಉಣಬಡಿಸಿದ ಮಹಾತ್ಮರ ಚೈತನ್ಯವಿಲ್ಲಿ ಇಂದಿಗೂ ಜೀವಂತವಾಗಿದೆ. ಗಡಿಯಾರದ ಮುಳ್ಳುಗಳು ಜನವರಿ 16ರ ಸುದಿನವನ್ನು ತಲುಪುತ್ತಿದ್ದಂತೆ ಕಾಜೂರಿನ ಮೈದಾನದಲ್ಲಿ ಆಧ್ಯಾತ್ಮಿಕ ಸಂಭ್ರಮ ಮೇಳೈಸಲಿದೆ. 25ರ ತನಕ ನಡೆಯುವ ಈ ಮಹಾ uroos ಕೇವಲ ಒಂದು ಆಚರಣೆಯಲ್ಲ, ಅದು ದಾಸ ಮತ್ತು ಅಲ್ಲಾಹನ ನಡುವಿನ ಪ್ರೀತಿಯ ಅನುಬಂಧ. ಸಾವಿರಾರು ಬೆಳಕಿನ ಬಣ್ಣಗಳ ನಡುವೆ ಪ್ರಾರ್ಥನೆಯ ಗಾಯನದಲ್ಲಿ ಈ ಊರು ಕಂಗೊಳಿಸುತ್ತದೆ. ಹಚ್ಚ ಹಸಿರಿನ ಕಾನನದ ನಡುವೆ ಹರಿಯುವ ನದಿ, ಹಕ್ಕಿಗಳ ಕಲರವ ಮತ್ತು ಪ್ರವಾಸಿಗರನ್ನು ಸೆಳೆಯುವ ಈ ನಾಡಿನ ಆಧುನಿಕ ರೂಪ ಮನಮೋಹಕ. ಸೌಂದರ್ಯ ಮತ್ತು ಶಾಂತಿ ಸಮಭಾಗವಾಗಿ ಮಿಳಿತಗೊಂಡಿರುವ ಈ ತಾಣ ಕೇವಲ ಪ್ರವಾಸಿ ತಾಣವಲ್ಲ, ನೊಂದ ಮನಸ್ಸಿಗೆ ನೆಮ್ಮದಿ ನೀಡುವ ಪುಣ್ಯಸ್ಥಳ. ಸಹ್ಯಾದ್ರಿಯ ಸೆರಗಿನಲ್ಲಿ ನೇತ್ರಾವತಿ ತಟದಲ್ಲಿ ಅವತರಿಸಿದ ಸೌಂದರ್ಯದ ಖನಿಯೇ ಕಾಜೂರು. ಮಹಾತ್ಮರ ಮಡಿಲಲ್ಲಿ ಭಕ್ತಿಯ ಸಿರಿಲಲ್ಲಿ ಮಿಂದೇಳುವ ಆಧ್ಯಾತ್ಮಿಕ ತೇರೇ ಕಾಜೂರು.